ನಮ್ಮ ಲೆಕ್ಕಾಚಾರ ತಪ್ಪಾಂಡ್. ಇತ್ತೆ ಲಾರಿನ ಬಲೆ, ಲೆತ್ತಾರೆ ಲೆತ್ತಾರೆ.
ಮುರಾನಿ ಆಷಾಢದ ಕಾರ್ಯಕ್ರಮ ಅನ್ಕೊಂಡು ಪನ್ಪನಾಗ ಉದಾಹರಣೆಯಿಂದ ಭಕ್ತಿ ಸಂಗೀತ ಪನ್ಪನಾಗ ನಮ್ಮ ವಾ ಪೊರ್ಲು ಯಾನ್ ದೈವಾರಾಧನೆ ಪದ ಬಂದೆ. ಪದ ಪಂಡದಾನ ಮೇರೆ ಐತ ಬಗ್ಗೆ ಸರಿ ಜ್ಞಾನ ಇತ್ತಂದ್ರೆ ಅಂಡ ಉದ್ದೇಶಪೂರ್ವಕ ಅದು ನಲ್ತೇರ ನಲಿಪುನಗ ಬಾಕಿದಕುಲು ತಾಟಿ ಕೊಡ್ತೀರ. ಪದ್ಯ ಪನ್ಪನಾರೆ ಬೊಕ್ಕಲ ಜೋಶನ ಬೊಕ್ಕಲ ಬಂದೇರು. ದೈವಾರಾಧನೆ ನರ್ತನ ಮಲ್ಪುನ ತಪ್ಪತ್ತೆ ನಮ್ಮ ತುಳುವ ಅಂಚಾನಗ ದೈವೊಲೆಗ್ ಮಾತ ಯಜಮಾನಿ ನಮ್ಮ ಮಂಜುನಾಥ. ಅಂಚನೆ ಆ ಎದುರು ಗುಡ್ಡೆಡ್ ನಮ್ಮ ನಲ್ತದ ಅನ್ನತ್ತೆ ಮುಖಾಮುಖಿ ಅಕುಲು ಮಾಪು ಮಲ್ತೆರಡ ಮೊಕ್ಲೆಗ್ ಮಾತೆರೆಗ್ಲ ಮಾಪು. ಅಂಚ ನಮ್ಮ ತುಳುನಾಡದ ಮಾತ ಜವನರಿಗೆ ಭಾರಿ ಬೇಜಾರಾದ ದೈವದ ಸತ್ಯನೇ ಮಣ್ಣತ್ತೆ ಭಾರಿ ಬೇಜಾರಾದ ಮೊಕ್ಲೆಗ್ ಕರೆ ಮಲ್ಪನಾಗ ಮೊಕುಲು ದಾದೆಂದರ ಒಂಜಿ ಆತ್ ಬಗ್ಗೆ ಗಂಭೀರ ಅಂದೆತ್ತೊಂದು ಮೊಕುಲನ್ನು ಸಮರ್ಥನೆ ಮಲ್ಪೆರ್. ಸಮರ್ಥನೆ ಮಲ್ತದಾಗ ಗಂಭೀರ ಸ್ಥಿತಿ ಗುರುಪದಾವಸ್ಥೆಗೆ ಬಂದು ಹೋದಾನ ಕಟ್ಟಗಡಿಗಳ ಮನವರಿಕೆ ಆನಕುಲು ತಪ್ಪಾಂಡ ತಪ್ಪಾಂಡ ಬಂದಾನ ಕರೆ ಮಲ್ಪುರ ಪಂಡ ನಮಕ್ ತಪ್ಪುಂದು ಶರಣಂದ ಬತ್ತಿನಕುಲು ಮರಣ ಬತ್ತಂದು ನಂಚಿತ್ತ ಮನ್ನನ ಪಂಚಾಯತನ ಐಕು ಬೋಡಾದ ಮಂಜುನಾಥ ಯೂಟ್ಯೂಬ್ ಮಂಜುನಾಥ ನೆರವೇರಿಸಿದ ತಪ್ಪು ಕಾಣಿಕೆ ಪಾಡುವರು. ಐಡ್ದ ತುಂಬ ತಪ್ಪಾನಂದು ಪ್ರಾರ್ಥನೆ ಮಲ್ತನಾಗ ಮಂಜುನಾಥಗೆ ಪ್ರಾರ್ಥನೆ ಮಲ್ತಂದ ಸಮಸ್ತ ತುಳುನಾಡಿಗೆ ಪ್ರಾರ್ಥನೆ ಪಾಡುವರು. ಪಾಡುವರು ತಪ್ಪು ಕಾಣಿಕೆಯನ್ನು ಪಾಡುವರು. ನೂತೊಂದು ಹಾ ಅದರ ಅದನ್ನು ಪಾಡುವರು.
ಒಳ್ಳೆ ಕೈ
ಇಜ್ಜಿ ಖಾಲಿ ಪ್ರಸಾದ ಪ್ರಸಾದ. ಹಾಂ ಒಂದು
ಬೇಡಿಕೆಯನ್ನು ಹಾಕಿ
ಅಂಚ ಅವು ಪಂಡ
ಪ್ರತಿದಾಂತೆ ಸ್ವಾಮಿ ನಡೆದು ಪ್ರಾರ್ಥನೆ ಮಾಡ್ತಾರೆ. ತಪ್ಪು ಕಾಣಿಕೆ ಬಗ್ಗೆ ಉಪಯೋಗ ಬರ್ತದೆ. ತಪ್ಪು ಕಾಲು ಮಲ್ಪು ತಾಪತ್ತು ಪರಿಹಾರ ಮಂಜುನಾಥ ಪೂರ್ಣ ಅನುಗ್ರಹ ಮಾಡ್ತಿದ್ದೇವೆ. ಅನ್ನಪ್ಪನ ಪೂರ್ಣ ಅನುಗ್ರಹ ಸಿದ್ಧಿ ಮಾಡ್ಕೊಂಡು ಬರ್ಬಾರು ಮಂಜುನಾಥ ಪೂರ್ಣ ಅನುಗ್ರಹ ಸ್ವಾಮಿ ಸ್ವಾಮಿ ಪ್ರಾರ್ಥನೆ ಮಾಡ್ತಿದ್ದಾರೆ. ಅನ್ನಪ್ಪ ಬೊಕ್ಕ ಮಂಜುನಾಥ ಅನುಗ್ರಹ ಮಧ್ಯನೇ ಬಂತ ಅನುಗ್ರಹ ಮಾಡ್ಕೊಂಡು ಬರ್ಬಾರು ಮಂಜುನಾಥ ಪೂರ್ಣ ಅನುಗ್ರಹ
ಬಣ್ಣದ ಬರ್ಸ ಬರತ್ತೆ.
ಏನ್ ಬೇಕಾ
ನಾನು ನನ್ನ ಭಕ್ತಿ ಪ್ರಾರ್ಥನೆ.
ಹೌದು, ಒಂದು ಮಂಜುನಾಥ ಇದು.
ನಾನು ಮಂಜುನಾಥನಿಗೆ, ಮಂಜುನಾಥನ ಸಾನ್ನಿಧ್ಯದಲ್ಲಿ ಮಾತು ಬಿಡ ಮಂಜುನಾಥ. ನಾನು ಆದ್ರಿಂದ ಆ ದೈವಗಳ ಒಂದು ಇದಕ್ಕೆ ಒಂದು ಕಲ್ಲುರ್ಟಿಯ ಆ ಒಂದು ಕೋಲ ಮಹಾ ಅದ್ಧೂರಿಯಿಂದ ಆ ಚಂದ ರೀತಿಯಲ್ಲಿ ಅದರ ಅದಕ್ಕೆ ಎಂತೆಲ್ಲ ಇಡಬೇಕು ಅಂತ ತಿಳುವಳಿಕೆ ಇದ್ದವರ ಹತ್ರ ಕೇಳಿ ನಿನ್ನ ಆ ಒಂದು ಎದುರು ನಾನು ನಿನ್ನ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅದನ್ನು ನಾನು ಮಾಡಿಸ್ತೇನೆ ಕಂಡು ಸ್ವೀಕಾರ ಮಾಡಬೇಕು ಆ ಕಲ್ಲುರ್ಟಿ. ಮತ್ತು ಚಂಡಿಕಾಯಾಗವನ್ನು ನಾನು ಮಾಡಿಸ್ತಾ ಇರ್ತೇನೆ, ಅದು ನೀನು ಸ್ವೀಕಾರ ಮಾಡಿ ನೀನೇ ನಿಂತು ಮಾಡಿಕೊಡ್ಬೇಕು. ಓ ಜಗದ್ರಕ್ಷಕ.
ಸ್ವಾಮಿ
ಮಂಜುನಾಥ
ಧನ್ಯವಾದ.
ಐಕ್ ನಮ್ಮ ದೇಶದ ರಕ್ಷಣೆ ದೈವ ದೇವರ ಮಾತ ನಮ್ಮ
ಕಾರ್ಯ
ನಮ್ಮ ದೇಶಕ್ಕೆ ನಮ್ಮ ದೈವ ದೇವರ ಮಾತ ಜನಗಳ ನಮ್ಮ ತುಂಬದ ತುಂಬದ
ಹೌದು, ಮಾತೆಲ್ಲ ಒಟ್ಟಾದ ವೇಳ್ದೆ. ಹಾಂ, ಮಾತೆಲ್ಲ ಒಟ್ಟಾದ ಸ್ವಾಮಿ ತನ್ನ ಪ್ರಾರ್ಥನೆ ಮಾಡ್ತಾನೆ. ಆ ಪ್ರಕಾರ ಸ್ವಾಮಿ ಅನುಗ್ರಹ ಮಾಡ್ತಾನೆ. ಮಾತೆಲ್ಲ ಒಗ್ಗಟ್ಟು ಒಮ್ಮತ ನಾನಾ ಮುಂದಿನ ಸೇವೆ ಮಾಡ್ತಾರೆ ಹೋಗ ಆವು ಆ ಕೂಟ ಕೊಡ್ಲು ಆಪಿನ ಮುಂದಿನ ಕೂಟ.
ರೀತಿ ಮೇಡಮ್, ಅದೇ ಮೊನ್ನೆ ಏನ್ ಕಾರ್ಯಕ್ರಮ ಎಲ್ಲಿ ಆಗಿದ್ದು ಮತ್ತೆ ಏನಾಯ್ತು ಅಲ್ಲಿ ಅಂತ?
ನನಗೆ ಅದು ಕಾರ್ಯಕ್ರಮ ಅಂದರೆ ಅವರು ಉಷಾ ಅಂತ ಒಬ್ಬರು ನಮಗೆ ಕರೆದ್ರು. ಮತ್ತು ನಾನು ಸ್ವಲ್ಪ ಹೊರಗೆ ನಮ್ಮ ಮನೆದು ದೇವ್ರದ್ದು ಕೆಲಸದಲ್ಲಿದ್ದೆ ಅಷ್ಟೆ. ಹಾಗೆ ಅವರೊಂದು ಆಟಿದು ಅಂತ ಹೇಳಿಕೊಂಡು ಒಂದು ಪ್ರಕೃತಿಯ ಕೆಲಸ ಅಂತೇಳಿ ನಾನು ಹೋದೆ. ಹಾಗೆ ಅಷ್ಟೇ ಆದದ್ದು. ಮತ್ತು ನಾನಲ್ಲಿ ಪದ್ಯ ಹೇಳುವಾಗ ಮತ್ತೆ ಎಲ್ಲರೂ ಹೇಳಿದರು, ನಾನಂದರೆ ಯಾವ ಎಲ್ಲ ಇದು ಡ್ಯಾನ್ಸಿದ್ದು ಅಂದಿನಿಂದ ಸಹ ನಾನು ಮಾಡೋದು. ಹಾಗೆ ಅದು ಮಾಡುವಾಗ ನನ್ನನ್ನು ಕರೆದ್ರು. ಕರಿಬೇಕಿದ್ದು ಎಲ್ಲರೂ ಹೇಳಿದರು, ನೀವು ನನಗೆ ನಿಮ್ಮ ಡ್ಯಾನ್ಸ್ ಎಷ್ಟು ವರ್ಷ ಆಯಿತು ನೋಡದೆ. ನಾನು ನಿಜವಾಗಿ ನನಗೆ ಅಲ್ಲಿ ಅದು ಆ ಒಂದು ಖುಷಿಯಲ್ಲಿ ಆ ಪದ್ಯಕ್ಕೆ ನಾನು ಯಾವಾಗ ಸಹ ಸಣ್ಣದಿಂದ ಸಹ ಮಾಡ್ತಾ ಇದ್ದೆ. ಪದ್ಯಕ್ಕೆ ಅಂತಲ್ಲ, ನನ್ನದು ಡ್ಯಾನ್ಸ್ ಇದೆ ಎಲ್ಲ, ತುಂಬ ಡ್ಯಾನ್ಸ್ ಮಾಡಿದ್ದೇನೆ, ಡ್ಯಾನ್ಸ್ ಮಮ್ಮಿ ಡ್ಯಾನ್ಸಲ್ಲೆಲ್ಲ ನಾನಂದರೆ ಆ ದೇವರದ್ದು ಸಹ ನಮ್ಮಲ್ಲಿ ಹಾಗೆ ಅದು ಎಲ್ಲ ಉಂಟು, ನರ್ತನ ಪೂಜೆ ಎಲ್ಲ ಉಂಟು ಅಷ್ಟೇ. ಹಾಗೆ ಅದು ನನಗೆ ಒಮ್ಮೆ ಮಾಡಿ ಇದಾಯ್ತು ಅಷ್ಟೇ. ಅಂದರೆ ಖುಷಿಯಲ್ಲಿ ಮಾಡಿದೆ ನಾನು. ಅಂದರೆ ಈ ಮಟ್ಟಕ್ಕೆ ನಮಗಿದು ಆಗ್ತದೆ ಹೇಳಿ ಗೊತ್ತಿರಲಿಲ್ಲ. ಅಂದರೆ ಆ ಮೂಮೆಂಟಲ್ಲಿ ನಾನು ಅದನ್ನು ಡ್ಯಾನ್ಸ್ ಮಾಡಿದೆ ಅಷ್ಟೇ.
ಮೇಡಮ್, ಈಗ ಕೇ ನಾವು ಕೇಳ್ಪಟ್ವಿ, ಅಂದ್ರೆ ನೀವು ತುಂಬಾ ದೈವ ಭಕ್ತರು, ದೇವರನ್ನೆಲ್ಲ ಆರಾಧನೆ ಮಾಡ್ತೀರಾ ಅಂತ ಏನೋ ಯಾವ್ದ್ರೆಲ್ಲ ಹೇಳಿದಾರಂತೆ. ಏನ್ ಮೇಡಮ್ ನಿಮ್ಮ ಹಿನ್ನೆಲೆ? ಅಂದ್ರೆ ನೀವು ಮನೆಯಲ್ಲೆಲ್ಲ ಆ ರೀತಿ ಆರಾಧನೆಗಳೆಲ್ಲ ಇದೆಯಾ?
ಅಲ್ಲ, ನಮ್ಮ ಮನೆಯ ಪೂಜೆ, ನಮ್ಮದು ಮೂಲದಿಂದ ಸಹ ಇದ್ದ ಪೂಜೆ, ಮತ್ತು ಮನೆಯಲ್ಲೇ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್.
ಮನೇಲಿ ಈಗ ಈಗ ಇಲ್ಲಿ ಬಂದು ಏನ?
ಅಲ್ಲ, ನಾನು ಯಾಕೆ ಹೇಳುದಿಲ್ಲ ಹೇಳಲಿಕ್ಕೆ ಅಂದರೆ ನೋಡಿ, ನನ್ನದು ತಪ್ಪು ಅಂತೇಳಿ ಆಯ್ತು ಇಲ್ಲಿ. ಅದಕ್ಕೆ ಆ ಮಂಜುನಾಥನಲ್ಲಿ, ಯಾಕಂದರೆ ಎಷ್ಟೋ ವರ್ಷ ಇಲ್ಲಿ ಸಹ ನಾನು ನರ್ತನ ಡಾನ್ಸ್ ಎಲ್ಲ ಮಾಡಿದ್ದೇನೆ, ಇಲ್ಲೆಲ್ಲ ಮಾಡಿದ್ದೇನೆ, ಯಕ್ಷಗಾನ ಎಲ್ಲ ಮಾಡಿದ್ದೇನೆ ನಾನು. ಮತ್ತು ನಾನೆಲ್ಲ ದೇವರದ್ದು ಇದರಲ್ಲಿ ನಾನು ಕಾಣ್ತಾ ಇದ್ದೆ ಹಾಗೆ ಅಷ್ಟೇ. ಮತ್ತೆ ಮತ್ತೆ ಅಲ್ಲ, ಈಗ ನಾನು ಅದು ತಪ್ಪು ಅಂತೇಳಿ ಆಗಿದೆ ಅಲ್ಲ, ತಪ್ಪು ಅಂತೇಳಿ ಆಗಿದೆ. ಆದ್ದರಿಂದ ಆ ದೈವ ದೇವರ ಹತ್ರ ನಾನು ಕ್ಷಮೆ ಕೇಳಿದೆ. ಎಷ್ಟಿದ್ರು ಸಹ, ಆದರೆ ನನ್ನನ್ನು ಇನ್ನು ಮುಂದೆ ಸಹ ಒಳ್ಳೆಯದೇ ಮಾಡಿಸು. ಮತ್ತು ನನಗೆ ಇದು ಇಷ್ಟ ಆಯ್ತು, ಯಾಕೆ ಗೊತ್ತುಂಟ, ನಾನು ಇದನ್ನು ಮಾಡಬೇಕು ಅಂತ ಅನಿಸಿತು. ಯಾಕೆಂದರೆ ಇನ್ನು ಮುಂದೆ ಇದನ್ನು ಯಾರು ಸಹ ಇನ್ನು ಮುಂದೆ ಇದನ್ನು ಮಾಡಬಾರ್ದು, ಅರ್ಥ ಆಯ್ತಾ? ಯಾಕಂದರೆ ಈಗ ನಾನು ದೊಡ್ಡವಳು, ಈಗ ನಾನು ಒಂದು ಈಗ ಒಂದು ದೇವರದೆಲ್ಲ ಮಾಡುವವಳು. ಇನ್ನು ಮುಂದೆ ನಾನು ಅದನ್ನು ಭಕ್ತಿಯಲ್ಲಿ ಮಾಡಿದ್ದೇನೆ ಅಥವಾ ನಾನು ಈ ಇದು ನನ್ನದು ಇದು ಡಾನ್ಸೇ ನನ್ನದು ಜೀವನ ಖುಷಿಯಲ್ಲಿ ಮಾಡಿದ್ದೇನಂತ ಇನ್ನೊಬ್ಬರಿಗೆ ಗೊತ್ತಿಲ್ಲ. ಆದರೆ ಅಲ್ಲಿ ಕಾಣೋದು ನಾನು ಡಾನ್ಸ್ ಮಾಡಿದ್ದು ಮಾತ್ರ, ಅರ್ಥ ಆಯ್ತಾ? ಅದಕ್ಕೆ ನಾನು ಇನ್ನು ಯಾರಿಗೂ ಸಹ ಇನ್ನು ಮುಂದೆ ಸಹ ಇದನ್ನು ಮಿಸ್ಯೂಸ್ ಮಾಡಬಾರ್ದು. ಆ ದೈವ ದೇವರ ಹೆಸರು ಉಳಿಬೇಕು ಇನ್ನು ಸಹ. ಅವ ಆ ಒಂದು ಭಕ್ತಿಪೂರ್ವಕ ದೈವದ್ದು ಕೋಲ ಸೇವೆ ಎಲ್ಲ ಆಗಬೇಕು ಅಂತ ಹೇಳಿಕೊಂಡು ನಾನಂದ್ರೆ ತುಂಬ ಭಕ್ತಿ ಮಾಡಿದವಳೆ, ಇನ್ನೂ ಸಹ ಮಾಡ್ತೇನೆ, ಈಗ ಸಹ ಮಾಡಿದ್ದೇನೆ. ಆದ್ದರಿಂದ ನಾನು ಅದೇ ವಿಷಯದಲ್ಲಿ ಇನ್ನು ನಾನು ಬಂದದ್ದು. ಅದು ನನಗೆ ಮತ್ತೆ ಆಗ ಇನ್ನು ಬೇಡ ಹಾಗೆ ಹೀಗೆ, ಆದರೆ ನನಗೆ ಇದು ಸಹ ಆಗಲಿಲ್ಲ. ಏನೋ ದೇವರು ಮಾಡಿಸಿದ್ದಾರೆ, ನಾನು ಅದಕ್ಕೆ ಅವರ ಹತ್ರ ತಪ್ಪು ಮಾಡಿಸಿ, ಮತ್ತು ಎಲ್ಲರೂ ಸಹ ಈಗ ಒಂದು ತಾಯಿ ತಪ್ಪು ಮಾಡಿದಾಳಂತೇಳಿ ಆ ತಾಯಿಗೆ, ಆ ಬ್ರಹ್ಮಾಂಡ ಸ್ವರೂಪಿಣಿ, ಆ ಇಡೀ ಬ್ರಹ್ಮಾಂಡಕ್ಕೇನೆ ನಾನು ಕ್ಷಮೆ ಕೇಳಿದ್ದು. ಆದ್ದರಿಂದ ಆ ಎಷ್ಟು ಸಲ ಸಹ ನಾವು ಎಂತಾದರೆ ಸಹ ಆದ ಪಾದದ ಧೂಳಾಗಿ ಇರುವವರು ನಾವು, ಸೇವಕರಾಗಿ ಇರುವವರು, ದೈವ ಆಗಲಿ ದೇವರಾಗಲಿ ಆ ಪ್ರೇತಗಳಾಗಲಿ ಅದೆಲ್ಲವೂ ನನ್ನಕ್ಕಿಂತ ಮೇಲೆ. ಆದ್ದರಿಂದ ಎಂತ ಬಂದರೆ ಸಹ ಅದು ಪ್ರೇತವಾಗಿ ಎಂತಾದರೂ ಹೇಳಿದರೆ ಸಹ ನಾನು ಯಾಕೆ ಅಂತ ಹೇಳಿದರೆ ನನ್ನಕ್ಕಿಂತ ಮೇಲೆ ಎಲ್ಲ ಸಹ. ಆದ್ದರಿಂದ ಅದಕ್ಕೆ ಇನ್ನು ಮುಂದೆ ಮುಂಬರುವ ಆ ಮಕ್ಕಳು ಇದನ್ನು ನೋಡಿ ಇಲ್ಲ ಅಮ್ಮ ಮಾಡಿದ್ದಾರೆ ಅಂತ ಹೇಳಿಕೊಂಡು, ಅಥವಾ ನನ್ನ ಯಾರು ನನ್ನನ್ನು ಫಾಲೋವರ್ಸ್ ಇದ್ದಾರೆ ಅವರು ಅದನ್ನು ಅನುಕರಣೆ ಮಾಡಬಾರ್ದು ಹೇಳಿಕೊಂಡು ಇವತ್ತಿಗೆ ನೀವೆಲ್ಲ ಸೇರಿ ಅದು ದೈವ ಚಿತ್ತ ಆಗಿತ್ತು ಅಂತ ಹೇಳಿಕೊಂಡು, ಮತ್ತೆ ಇವರು ಸಹ ನನಗೆ ಅನೇಕ ಕತ್ತಲೆ, ದಯಾನಂದ ಕತ್ತಲೆ ಸಹ ಅವ್ರು ನನಗೆ ಗೊತ್ತಿರಲಿಲ್ಲ, ಅಂದರೆ ನಾನು ಇಷ್ಟರವರೆಗೆ ಇವರನ್ನು ಹೀಗೆ ಮೀಟ್ ಆಗಲಿಲ್ಲ. ಆ ದೇವರೇ ನಮ್ಗೆ ಇದೆಲ್ಲ ನಮಗೆ ಅನುಕೂಲ ಮಾಡಿಕೊಟ್ಟಿತ್ತು ಅಂತೇಳಿ ನಿಜವಾಗಿ ಹೇಳ್ತೇನೆ. ಇವನ ಹತ್ರ ಎಷ್ಟು ಪ್ರಾಯಶ್ಚಿತ ಮಾಡಿಕೊಂಡ್ರು ಸಹ ಅದು ಕಮ್ಮಿ ಅಂತ ಹೇಳುದು ನಾನು. ಆದ್ರಿಂದ ಎಲ್ಲ ದೈವ ದೇವರಿಗೆ ಸಹ ನಾನು ನನಗೆ ಇಂಥ ಒಂದು ಇದನ್ನು ಹೇಳಲಿಕ್ಕೆ ಕೊಟ್ಟರು. ಮತ್ತೆ ಈ ಕ್ಷಮೆಯಲ್ಲಿ ನಾನು ಇನ್ನು ಮೇಲೆ ಬರಬೇಕು ತಾಯಿ, ಈ ಕ್ಷಮೆ ಮಾಡಿ ಇನ್ನು ಮುಂದೆ ನೀನು ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳಿಕೊಂಡು ಆ ಪ್ರಾರ್ಥನೆಯನ್ನು ಮಾಡಿದೆ. ನೀವು ಕೇಳಿದ್ರಿ ಎಂತ ಪ್ರಾರ್ಥನೆ ಮಾಡಿದ್ದೇನಂತ, ಅದು ಅದನ್ನೇ ಪ್ರಾರ್ಥನೆ ಮಾಡಿದೆ, ನನ್ನಿಂದ ಇನ್ನು ಒಳ್ಳೆ ಲೋಕ ಸೇವೆಯನ್ನು ಮಾಡಿಸುವಂತಾಗ್ಲಿ ಅಂತ ಹೇಳಿಕೊಂಡು ಹೇಳಿದೆ.
ಒಂದು ಮಗು ಮಾಡ್ತಾ ಇದ್ರೆ ಆ ತಪ್ಪಿಂದ ಆಗಿದೆ ಅಂತ ಸ್ವಲ್ಪ ಕ್ಷಮಿಸ್ಬೋದು. ಯುವಕರು ಮಾಡಿದರೆ ಏನೋ ಅರಿವಿಲ್ಲದೆ ಮಾಡಿದರೆ ಒಂದು ಬೈದು ಬುದ್ಧಿ ಹೇಳ್ಬೋದು. ಇದು ಹಿರಿಯರಲ್ಲ, ಹಾಡುವವರು ಹಿರಿಯರು, ನೃತ್ಯ ಮಾಡಿದವರು ಹಿರಿಯರು. ಅದನ್ನು ಎಲ್ಲರೂ ಹಿರಿಯರಾದದ್ರಿಂದ ಅದನ್ನು ನಾವು ವಿರೋಧಿಸಲೇಬೇಕಾಗ್ತದೆ, ಅದನ್ನು ಮಾಡಲೇ ಮಾಡಲೇಬೇಕಾಗ್ತದೆ. ಅದನ್ನು ಮಾಡಿದರು. ಎಲ್ಲವೂ ಈಗ ಮಂಜುನಾಥನ ಮಡಿಲಲ್ಲಿ ಎಲ್ಲವೂ ಸರಿಯಾಯಿತು. ಎಲ್ಲ ಮಂಜುನಾಥ ಅನುಗ್ರಹ, ಅವನ ಸಂಕಲ್ಪ ಅಂತ ತಿಳ್ಕೊಳ್ತೇವೆ ಇದೆಲ್ಲ. ಇನ್ನು ಮುಂದಕ್ಕೂ ಯಾವುದೇ ಕಾರಣಕ್ಕೂ ಮಂಜುನಾಥ ಅಣ್ಣಪ್ಪ ಈ ಕ್ಷೇತ್ರದ ಸರ್ವಶಕ್ತಿಗಳು ಈ ತಾಯಿಯನ್ನು ಮತ್ತು ಅವರ ಮಕ್ಕಳನ್ನು ಉತ್ತರೋತ್ತರ ಅಭಿವೃದ್ಧಿಯನ್ನು ಮಾಡಲಿ, ಅವರು ಇನ್ನಷ್ಟು ದೈವ ದೇವರ ತುಳು ಭಾಷೆಯ ಸೇವೆಯನ್ನು ಮಾಡುವಂತಾಗಲಿ. ಯಾಕಂತೇಳಿದ್ರೆ ಅವನ ಮನೆಯಲ್ಲೂ ಲಕ್ಕೇಶ್ವರಿ ಇದ್ದಾಳೆ, ದೈವಗಳಿದ್ದಾರೆ, ಅವರೆಲ್ಲರ ಅನುಗ್ರಹ ಕೂಡ ಅವರಿಗೆ ಪ್ರಾಪ್ತಿಯಾಗಲಿ. ಮತ್ತು ಇವರಿಗೆ ಗಾಯಕರು ಕೂಡ ಪಾಪ ಸಂಘಟಕರು ಕೂಡ ಬಂದಿದ್ದಾರೆ, ಅವರು ಕೂಡ ಆಯೋಜಕರು ಕೂಡ ಬಂದಿದ್ದಾರೆ, ಅವರು ಕೂಡ ನಮ್ಮಿಂದ ಸರ್ವತ ಸರ್ವದ ತಪ್ಪಾಗಿದೆ ಅಂತಲೇ ಅವರು ಹೇಳಿದ್ದಾರೆ. ಆದ್ದರಿಂದ ಎಲ್ರಿಗೂ ಇದೊಂದು ಶುಭ ಕಾರಕ ಆಗಲಿ ಅಂತ. ಇದು ಸಾಯಂ ಸಂಧ್ಯಾಕಾಲ ಗೋಧೂಳಿ ಮುಹೂರ್ತ ಇದು ನೋಡಿ, ಒಳ್ಳೆ ಮುಹೂರ್ತದಲ್ಲಿ ಮಂಜುನಾಥನ ಮಡಿಲಲ್ಲಿ ಪ್ರಾರ್ಥಿಸ್ತಾ ಇದ್ವಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೇನೆ.